ಹಾಯ್ ಫ್ರೆಂಡ್ಸ್, ರಿಜಿಸ್ಟ್ರೇಷನ್ ಆಯಿತು. ಇವಾಗ ಹೊಟ್ಟೆ ಹಸಿತಾ ಇದೆ, ಊಟ ಮಾಡೋಣ ಅಂದ್ಬಿಟ್ಟು ಹೋಗ್ತಾ ಇದ್ವಿ. ಇವತ್ತು ಫ್ರೈಡೆ.
ಫೈನಲಾಗಿ ಪರೋಟ ಚಿಕನ್ ಮಸಾಲ ಮತ್ತು chickenbiryani ಬಂದಿದೆ. ಬನ್ನಿ ಟೇಸ್ಟ್ ಮಾಡೋಣ ಸ್ನೇಹಿತರೆ. ನಾನು ಡ್ಯೂಟಿಯಲ್ಲಿದ್ದರಷ್ಟೇ ಮಾತ್ರ ಡಯಟಲ್ಲಿರ್ತೀನಿ. ಊರಿಗೆ ಬಂದರೆ no diet, full meals, full ಹೊಟ್ಟೆ ತುಂಬ ಊಟ. ಊರಿಗೆ ಬಂದರೆ 2 to 3 kilo weight gain ಮಾಡ್ಕೊಂಡು ಹೋಗ್ತೀನಿ. ಮತ್ತು ಅಲ್ಲಿ ಹೋಗಿ ಕರಗಿಸೋದು ಇದ್ದೇ ಇರುತ್ತೆ ಅಲ್ವಾ.
ತುಂಬ ದಿನ ಆಗಿತ್ತು ಸ್ನೇಹಿತರೆ ಪರೋಟ ಮತ್ತು ಚಿಕನ್ ಮಸಾಲ ತಿಂದು. ಕೇರಳ ಪರೋಟ ಜೊತೆ ಚಿಕನ್ ಮಸಾಲ ತಿಂತಾ ಇದ್ರೆ ಆಹಾ, ಒಳ್ಳೆ ಮಜಾ ಬರ್ತಾ ಇದೆ.
ಚೆನ್ನಾಗಿದೆ, ಟೇಸ್ಟಿಯಾಗಿದೆ ಚಿಕನ್ ಮಸಾಲ. ಗೌಡ್ರ ಮನೆ ಊಟ ಫ್ರೆಂಡ್ಸ್ ಇದು, ಹೋಟೆಲ್ ಇದು. ಸಯ್ಯಾಜಿರಾವ್ ರೋಡಲ್ಲಿರೋದು, Shivarampete SBI branch, Shivarampete branch ಪಕ್ಕದಲ್ಲೇ ಇದೆ. ಟ್ರೈ ಮಾಡಿ, ಚೆನ್ನಾಗಿದೆ. chickenbiryani.
ಬಾಯಲ್ಲಿ ನೀರು ಬರ್ತಾ ಇದೆ.
ಮೊಸರು ಬಜ್ಜಿ.
ಇದೇನು ಎಡಗೈಯಲ್ಲಿ ತಿಂತಾ ಇದ್ದಾನೆ ಅಂತ ಅನ್ಕೋಬೇಡಿ, ಅದು ಸೆಟ್ಟಿಂಗ್ ಆಗಿದೆ, ಕ್ಯಾಮ್ರಾ ಸೆಟ್ಟಿಂಗಲ್ಲಿ ಆ ಥರ ಆಗಿದೆ.
Super
okay.
Super taste friends, ತುಂಬ ಚೆನ್ನಾಗಿದೆ. ಫೈನಲಿ ನಾನ್ ವೆಜ್ ಪ್ಲೇಟ್ ಮುಗೀತು. ಫುಲ್ಲು ಸ್ವೀಪ್, ಕ್ಲೀನ್ ಸ್ವೀಪ್ ಆಗಿದೆ. ಚೆನ್ನಾಗಿತ್ತು ಊಟ, ಹೆವಿ ಆಯಿತು. ಇವಾಗ ಒಳ್ಳೆ ನಿದ್ದೆ ಮಾಡಿ ಮೈಸೂರು ಲೈಟಿಂಗ್ಸ್ ನೋಡೋಕ್ಕೆ ಈವ್ನಿಂಗ್ ಹೋಗ್ತೀವಿ. Bye bye, take care.